ಅವರು ಏನ್ ಬೇಕಾದ್ರೂ ಕೊಡ್ತಾರೆ ನಾನು ಕೆಲವೊಂದು ವಿಷಯದಲ್ಲಿ ನಾನು ಹೇಳಿದ್ದೇನೆ ನಾನು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ರಾಜಕೀಯಕ್ಕೆ ಎಂಟರ್ ಆಗ ಮುಂಚೆ ನಾ ಡಿ ಎಸ್ ಎಸ್ ಸಂಘಟನೆಯವರು ನನಗೆ ರಾಜಕೀಯಕ್ಕೆ ತಂದಿರೋದು ಸಾಗರ್ ಬಣದವರು ಬಿ ಜಿ ಸಾಗರ್ ಸರ್ ಏನಾದ್ರಲ್ಲ ಅವರು ಬಣದವರು ಮಲ್ಲಿ ಕ್ರಾಂತಿ ಅವರು ಬಣದವರು ಚಂದ್ರಶೇಖರ ಹಸನಪುರ್ ಅವರು ದಲಿತ ಸಂಘರ್ಷ ಸಮಿತಿಯಿಂದ ನಾವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದೇವೆ ನಾನು ಎಲ್ಲರೂ ಹೋದಾಗ ನಾನು ಹೇಳ್ತಿರ್ತೇನೆ ನಾವು ಸಂಘ ಪರಿವಾರ ಬಂದಿದ್ವಿಪ್ಪ ಅಂತಂದ್ರೆ ನಾವು ದಲಿತ ಸಂಘ ಪರಿವಾರ ಬಂದಿವ್ರಿ ಅಂತ ನಾವು ಹೇಳ್ತಿರ್ತೇವೆ ಓಲಿ ಆ ತರ ಪ್ರಿಯಾಂಕರಿಗೋರು ಎಲ್ಲಾ ಕಡೆ ಹೇಳ್ತಿರ್ತಾರೆ ನೀವು ಯಾವ ದಲಿತ ಸಂಘಟನೆ ಪರ್ಯಂತ ಬಂದಿದ್ರ ಯಾವ ಸಂಘಟನೆಯಲ್ಲಿ ನೀವು ಯಾವ ತರ ಭಾಗವಹಿಸಿದ್ರ ಹೇಳ್ರಿ ನಾವು ಎಲ್ಲ ನಿಂತು ಸ್ಟೇಜ್ ಮೇಲೆ ಆಡ ಹಾಡಿದ್ವಿ ಕಟ್ಟೆ ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ ಅಂತ ಹಾಡನು ಆಡಿದೇವೆ ಅವ್ರ ಜೊತೆಗೆ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಕೊಡುವಂತ ಕೆಲಸನೂ ನಾವು ಮಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಪ್ಪ ಸಿದ್ಧಾಂತ ಮೇಲೆ ನಡೆಯುವಂತ ಕೆಲಸವನ್ನು ಮಾಡ್ತೇವೆ ಇವತ್ತು ಆರ್ ಎಸ್ ಎಸ್ ಎಲ್ಲರಿಗೂ ತಗೊಂಡು ಹೋಗಂತ ಕೆಲಸವನ್ನು ಮಾಡ್ತದೆ ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲರೂ ಕರ್ಕೊಂಡು ಹೋಗಂತ ಕೆಲಸವನ್ನು ಮಾಡ್ತದೆ ಎಲ್ಲರಿಗೂ ಒಂದು ಒಳ್ಳೆ ವೇವನ್ನು ಕೊಡ್ತಾರೆಗೋಸ್ಕರ ಇವತ್ತು ಸಂಘದ ಅಭಿಮಾನಿ ನೀವು ಓಲಿ ನೀವು ಆರ್ ಎಸ್ ಎಸ್ ವಿರೋಧಿ ಇದೀರಿ ಪಿ ಎಂ ಕರ್ಗವ್ರೆ ಇವ್ರ ವಿರೋಧಿ ಇರಲಿ ಓಲಿ ದಲಿತ ಸಂಘ ಸಮಿತಿ ಪರ ನೀವು ಯಾವತ್ತ ಒಂದು ಸಭೆಗೆ ಅಟೆಂಡ್ ಆಗಿದ್ರ ಯಾವ್ದಾರ ಒಂದು ಮೀಟಿಂಗ್ ಹೋಗಿದ್ರ ಇಲ್ಲ ಸುಮ್ಮನೆ ಹೇಳಿಕೆ ಕೊಡೋದು ಬಹಳ ಈಜಿ ಆದ ಆ ತರ ಕೊಡಕ್ ಹೋಗ್ಬೇಡ್ರಿ ಸಂಘ ಇವತ್ತು ನೀವು ನಾವು ಊಟಕ್ಕಿಂತ ಮುಂಚೆ ಅಂತ ಬಂದ ನೂರ ವರ್ಷ ಆಗ್ತದೆ ಇವ್ರು ಖುಷಿ ಪಡಂತ ಕೆಲಸ ಮಾಡ್ರಿ ಅದನ್ನ ಬಿಟ್ಟು ಈ ತರ ಹೇಳಿಕೆ ಕೊಡೋದು ಬೇಡ ಅಂತ ನನ್ನ ಒಂದು